ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ನೋಡೋಣ. ಶಿವಮೊಗ್ಗ ಕೋರ್ಟ್ಗೆ ಪೊಲೀಸರು ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿದ್ದಾರೆ. ಚಾರ್ಜ್ ಶೀಟ್ ಬೆನ್ನಲ್ಲೇ ಚಂದ್ರಶೇಖರ್ ಅವರ ಪತ್ನಿ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಸರಿಯಾಗಿ ತನಿಖೆ ನಡೆಸದಿದ್ರೆ ಹೈಕೋರ್ಟ್ ಮೊರೆ ಹೋಗಬೇಕಾಗುತ್ತೆ, ಇಲ್ದಿದ್ರೆ ಸಿಬಿಐಗೆ ಕೇಸನ್ನ ಕೊಡಿ ಅನ್ನುವಂತಹ ಒಂದು ಮನವಿಯನ್ನು ಕೂಡ ಇಟ್ಟಿದ್ದಾರೆ.
ನಿಗಮದ ಹಗರಣದ ಹಿನ್ನೆಲೆಯಲ್ಲಿ ಚಂದ್ರಶೇಖರ್ ಅವರು ಆತ್ಮಹತ್ಯೆಗೆ ಶರಣಾಗಿದ್ದರು. ಕಳೆದ ಮೂರು ತಿಂಗಳ ಹಿಂದೆ ಆತ್ಮಹತ್ಯೆ ಮಾಡ್ಕೊಂಡಿದ್ರು. ಇದೀಗ ಸರ್ಕಾರ ಅದನ್ನ ಎಸ್ ಐ ಟಿ ತನಿಖೆ ಕೂಡ ನಡೆಸಿತ್ತು. ಎಸ್ ಐ ಟಿ ಈಗ ಚಾರ್ಜ್ ಶೀಟ್ ಕೂಡ ಸಲ್ಲಿಸಿದೆ. ಈ ಬಗ್ಗೆ ಮಾತನಾಡೋದಕ್ಕೆ ಸ್ವತಃ ಮೃತ ಚಂದ್ರಶೇಖರ್ ಅವರ ಪತ್ನಿಯಾದಂಥ ಕವಿತಾ ಅವರು ನಮ್ಮ ಜೊತೆಗಿದ್ದಾರೆ. ಮೇಡಮ್, ಈಗ ಮೂರು ತಿಂಗಳ ಹಿಂದೆ ನಿಮ್ಮ ಪತಿಯವರು ಆತ್ಮಹತ್ಯೆ ಮಾಡ್ಕೊಂಡಿದ್ರು. ಇದೀಗ ಸರ್ ಎಸ್ ಐ ಟಿ ತನಿಖೆ ನಡೆಸಿ ಚಾರ್ಜ್ ಶೀಟ್ ಕೂಡ ತಲ್ಸ್ ಸಲ್ಲಿಸಿದೆ ಕೋರ್ಟಿಗೆ. ಚಾರ್ಜ್ ಶೀಟ್ನಲ್ಲಿ ಇಬ್ಬರು ಅಧಿಕಾರಿಗಳ ಹೆಸರು ಸೇರಿಸಿದ್ದಾರೆ. ಜೊತೆಗೆ ನಿಮ್ಮ ಪತಿ ಕೂಡ ಹಣನ ಬಳಸ್ಕೊಂಡಿದ್ರು ಅಂತ ಒಂದು ಆರೋಪ ಕೇಳಿಬಂದು, ಏನು ಹೇಳಕ್ ಬಯಸ್ತೀರಿ?
ಸರ್, ನಮ್ಮ ಮನೆಯವ್ರು ಬಳಸ್ಕೊಂಡಿದ್ರೆ ಅವ್ರು ಯಾಕೆ ಸರ್ ಜೀವಂತವಾಗಿ ಜೀವ ಕಳ್ಕೊಬೇಕಾಗಿತ್ತು? ಅವರು ಕ್ಲಿಯರಾಗಿ ಬರೆದು ಅಷ್ಟೊಂದು ಆರು ಡೆತ್ ನೋಟ್ ಬರೆದಿಟ್ಟೋಗಿದ್ದಾರೆ, ಆರು ಪೇಜ್ ಬರೆದಿಟ್ಟೋಗಿದ್ದಾರೆ. ಇವ್ರು ಇವ್ರು ಇಷ್ಟಿಷ್ಟು ಅಮೌಂಟ್ ಇದಾಗಿದೆ, ಟ್ರಾನ್ಸಾಕ್ಷನ್ ಆಗಿದೆ ಅಂತೇಳಿ. ಆ ಥರ ತಗೊಳ್ಳೋ ಮನುಷ್ಯ ಆಗಿದ್ರೆ ಅವ್ರು ಯಾಕೆ ಸರ್ ತೀರ್ಕೊಳ್ತಾಯಿದ್ರು? ಅವರು ತಗೊಂಡಿದ್ರೆ ಸುಮ್ಮನಾಗ್ಬಿಡ್ತಿದ್ರಲ್ವಾ? ಸುಮ್ಮ ಸುಮ್ಮನೆ ಇದು ಅಪರಾಧ, ತುಂಬಾ ಅಪರಾಧ ಹೊರಿಸ್ತಾ ಇದ್ದಾರೆ ಸರ್ ನಮ್ಮ ಮನೆಯವ್ರ ಮೇಲೆ. ಅದು ಏನೇ ಆಗಲಿ ನಮ್ಮ ಮನೆಯವ್ರ ಮೇಲೆ ತನಿಖೆ ಆಗಲಿ ಸರ್, ಅದು ನ್ಯಾಯ ಹೊರಗಡೆ ಬಂದೇ ಬರುತ್ತೆ. ಏನು ತಪ್ಪಿದೆ ಅನ್ನೋದು ಹೊರಗಡೆ ಬರುತ್ತೆ ಸರ್, ತನಿಖೆ ಆಗಲಿ ಸರ್.
ಈಗ ಸಚಿವರ ಹೆಸರನ್ನ ಚಾರ್ಜ್ ಶೀಟ್ನಲ್ಲಿ ಕೈ ಬಿಟ್ಟಿದ್ದಾರೆ, ಇಬ್ಬರು ಅಧಿಕಾರಿಗಳ ಹೆಸರು ಮಾತ್ರ ಸೇರಿಸಿದ್ದಾರೆ.
ಹಾಂ
ತನಿಖೆ ಸರಿಯಾಗಿ ನಡೀತಾ ಇದೆ ಅಂತ ಅನ್ಸುತ್ತಾ?
ಸರ್, ಅದನ್ನೇ ನಾವು ಅವತ್ತು ನ್ಯಾಯ ಬೇಕು ಅಂತಲೇ ಕೇಳಿದ್ದಾರೆ. ನಮ್ಮ ಮನೆಯವ್ರ ಸಾವಿಗೆ ನ್ಯಾಯ ಬೇಕು ಅಂತಲೇ ಕೇಳ್ತಾ ಇರೋದು. ನಾವು ಇದ್ರ ತನಿಖೆ ಸರಿಯಾಗಿ ನ್ಯಾಯ ನಮಗೆ ಸಿಗಲಿಲ್ಲ ಅಂದರೆ ನಾನು ಹೈಕೋರ್ಟ್ ಮೊರೆ ಹೋಗ್ತೀನಿ ಸರ್. ಸಿ ಬಿ ಐ ತನಿಖೆಗೆ ನಾನು ಒಪ್ಪಿಸ್ತೀನಿ ಸರ್ ಹೈಕೋರ್ಟ್.
ಅಲ್ಲ, ಇದರಲ್ಲಿ ಸಚಿವರು ಪಾತ್ರ ಇದೆ ಅಂತ ನಿಮ್ಗೆ ಅನ್ಸುತ್ತಾ?
ಸರ್, ಸಚಿವರು ಪಾತ್ರ ಇದೆ ಅಂತಲ್ಲ ಸರ್, ಅಧಿಕಾರಿಗಳು ಮಾತ್ರ ಹೇಗೆ ಸರ್ ದುಡ್ಡು ತಿನ್ನೋಕ್ಕೆ ಸಾಧ್ಯ? ಅವ್ರು ತಾನೇ ರಿಲೀಸ್ ಮಾಡಿರ್ತಾರೆ, ಎಲ್ಲ ಅಮೌಂಟು ಬಂದಿರೋದೆಲ್ಲ ಅವ್ರಿಗೆ ತಾನೇ ಸರ್ ಗೊತ್ತಿರೋದು. ಹಾಗಾಗಿ ನಮ್ಗೆ ಹೆಚ್ಚಿನ ತನಿಖೆಗೆ ನಾವು ಹೈಕೋರ್ಟ್ ಮೊರೆ ಹೋಗ್ತೀವಿ ಸರ್.
ಈಗ ನಿಮಗೆ ಪರಿಹಾರ ಕೊಡ್ತೀವಿ ಅಂತ ಹೇಳಿದರು, ಪರಿಹಾರ ಆಗಲಿ ಅಥವಾ ನಿಮ್ಮ ಕುಟುಂಬಕ್ಕೆ ಕೆಲಸ ಕೊಡೋದಾಗಲಿ ಯಾವ್ದಾದ್ರು ನಡೆದಿದೆ ಸರ್ಕಾರದಿಂದ?
ಯಾವುದೂ ಬಂದಿಲ್ಲ ಸರ್ ನಮಗಿನ್ನೂ. ಪರಿಹಾರ ಅಂತ ಹೇಳಿದ್ದಷ್ಟೇ ಸರ್. ಅದು ಹೇಳಿ ಒಂದೂವರೆ ತಿಂಗಳ ಮೇಲೆ ಆಗ್ತಾ ಬಂತು. ಇದುವರೆಗೂ ನಮಗೆ ಯಾವುದೇ ಎಮ್ ಎಲ್ ಎಗಳಾಗಲಿ, ಯಾವುದೇ ಸರ್ಕಾರ ಕಚೇರಿಗಳಾಗಲಿ, ಯಾವುದೂ ನಮಗೆ ಅಮೌಂಟು ಬಂದಿಲ್ಲ. ನಮಗೆ ಎಲ್ಲೆಲ್ಲೂ ಅಮೌಂಟು ಬಂದಿಲ್ಲ, ಯಾವುದೂ ಕೊಟ್ಟಿಲ್ಲ ಸರ್ ನಮಗೆ. ನಮ್ಮ ಮಗನಿಗೆ ಕೆಲಸ ಬೇಕು ಅಂತ ನಾವು ಕಳಿಸಿದ್ವಿ, ಅದು ಇನ್ನೂ ಆಗಿಲ್ಲ ಸರ್ ನಮಗೆ.
ಈಗ ತನಿಖೆ ಸರಿಯಾದ ದಿಕ್ಕಿನಲ್ಲಿ ನಡೆದಿದೆ ಅಂತ ಅನ್ಸುತ್ತಾ ನಿಮಗೆ?
ಸರಿಯಾದ ದಿಕ್ಕಿನಲ್ಲಿ ನಡೆದಿಲ್ಲ ಸರ್ ಇದು.
ಈಗ ಏನಾಗ್ಬೇಕು ನಿಮಗೆ?
ನಾವು ಹೆಚ್ಚಿನ ತನಿಖೆಗಾಗಿ ಹೈಕೋರ್ಟ್ ಮೊರೆ ಹೋಗ್ತೀವಿ ಸರ್ ನಾವು.
ಈಗ ನಡೆದಿರೋ ತನಿಖೆಯಲ್ಲಿ ಸತ್ಯಾಂಶ ಬಹಿರಂಗ ಆಗುತ್ತೆ ನಿಮ್ಗೆ ಅನಿಸಿಲ್ಲ?
ಇಲ್ಲ ಸರ್, ಯಾಕಂದರೆ ಇದು ಸತ್ಯಾಂಶ ಹೊರಗಡೆ ಅಮೌಂಟು ಹೊರಗಡೆ ಬರಲೇ ಇಲ್ಲಲ್ಲ ಸರ್. ಈಗ ಬಡವರ ಅಮೌಂಟ್ ಅದು, ನಾ ನಮ್ಮ ನಿಮ್ಮ ನಾವೊಂದು ನಮ್ಮಂಥವ್ರ ಟ್ಯಾಕ್ಸ್ ಕಟ್ಟಿರೋ ಅಮೌಂಟೇ ಅದು. ಅದೇ ಅಮೌಂಟ್ ಬಡವರಿಗೆ ಅಂತ ಹೋಗ್ಬೇಕಾಗಿದ್ದ ಅಮೌಂಟ್ ಹೊರಗಡೆ ಬರಲೇ ಇಲ್ಲಲ್ಲ ಸರ್ ಅದು.
ಅಲ್ಲ, ಈಗ ಸ್ವತಃ ಸಿದ್ದರಾಮಯ್ಯನವರೇ, ಮುಖ್ಯಮಂತ್ರಿ ಸಿದ್ದರಾಮಯ್ಯರು ಕೂಡ ಇಲಾಖೆಯಲ್ಲಿ ಹಗರಣ ಆಗಿದೆ, ಎಂಬತ್ತೇಳು ಕೋಟಿ ಹಗರಣ ಆಗಿದೆ ಅಂತ ಹೇಳಿದರು. ನೂರ ಎಂಬತ್ತೇಳು ಕೋಟಿ ಅಂತ ನಿಮ್ಮ ನಿಮ್ಮ ಮನೆಯವರು ಚಂದ್ರಶೇಖರ್ ಅವರು ಆರೋಪ ಮಾಡಿದರು, ಡೆತ್ ನೋಟಲ್ಲಿ ಬರೆದಿದ್ರು.
ಅವ್ರು ಮೆನ್ಷನ್ ಮಾಡಿಲ್ಲ ಸರ್. ಹಾಂ ಸರ್.
ಆದರೆ ಮುಖ್ಯಮಂತ್ರಿಗಳು ಎಂಬತ್ತೇಳು ಕೋಟಿ ಮಾತ್ರ ಹಗರಣ ಆಗಿದೆ ಅಂತಾರೆ, ಏನು ಹೇಳ್ತೀರಾ?
ಸರ್, ಅದು ನಂಗೆ ಸರಿಯಾದ ಮಾಹಿತಿ ನಮಗೂ ಇಲ್ಲ, ನಮ್ಮ ಮನೆಯವ್ರು ಬರೆದಿಟ್ಟೋಗಿರೋದಷ್ಟು ಮಾತ್ರ ನಮಗೆ ಗೊತ್ತಿರೋದು. ಹಾಗಾಗಿ ಅವ್ರು ಸಿದ್ದರಾಮಯ್ಯವ್ರು ಇಷ್ಟೇ ಹೇಳ್ತಾ ಇದ್ದಾರೆ ಸರ್. ಅದು ಆ ತನಿಖೆಯಿಂದನೇ ಹೊರಗೆ ಬರಬೇಕು sir, C B I ತನಿಖೆಯಿಂದ ಹೊರಗಡೆ ಬರಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ ಸರ್.
C B I. ಓಕೆ, ಇದು ಮೃತ ಚಂದ್ರಶೇಖರ್ ಅವರ ಪತ್ನಿ ಕವಿತಾ ಅವರ ಮಾತಾಗಿದೆ. ಅಂದರೆ ನಮಗೆ ಈ ತನಿಖೆಯಲ್ಲಿ ಸತ್ಯಾಂಶ ಹೊರಗೆ ಬರುತ್ತೆ ಅಂತ ಅನ್ನಿಸ್ತಿಲ್ಲ. ಹೀಗಾಗಿ ಸಿ ಬಿ ಐ ತನಿಖೆ ಆಗಬೇಕು, ಸಿ ಬಿ ಐ ತನಿಖೆಗೆ ಕೊಡೋ ಕೊಡಬೇಕು ಅಂತ ಆಗ್ರಹ ಮಾಡ್ತೀನಿ. ಒಂದು ವೇಳೆ ಸಿ ಬಿ ಐಗೆ ತನಿಖೆ ಸರ್ಕಾರ ಸಿ ಬಿ ಐ ತನಿಖೆ ಕೊಡಲಿಲ್ಲ ಅಂದರೆ ಹೈಕೋರ್ಟ್ ಮೊರೆ ಹೋಗೋದಾಗಿ ಕವಿತಾ ಅವರು ತಿಳಿಸಿದ್ದಾರೆ. ಶಿವಮೊಗ್ಗದಿಂದ ಕ್ಯಾಮ್ರಾಮನ್ ಸತೀಶ್ ಜೊತೆ Shashidhar K V, Public T V.